ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ರಾಜ್ಯದ ಗರ್ಭಿಣಿ ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಏನಪ್ಪ ವಿಷಯ ಅನ್ನೋದ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡಿ. ಹೆರಿಗೆ ಸಹಾಯಧನ ಅಂದ್ಬಿಟ್ಟು ಕರ್ನಾಟಕ ಗೌರ್ಮೆಂಟ್ ಸರ್ಕಾರ ಹೆರಿಗೆ ಸೌಲಭ್ಯದ್ದು ತಂದವ್ರೆ. ಅದರಲ್ಲಿ ಏನು ಪ್ರಯೋಜನ ಅಂದರೆ, ನೋಂದಾಯಿತ ಮಹಿಳಾ ಫಲಾನುಭವಿಗೆ ಮೊದಲ ಎರಡು ಹೆರಿಗೆಗೆ ಮಂಡಳಿ ಸಹಾಯಧನ ನೀಡುತ್ತೆ ಅಂತ ಕೊಟ್ಟರೆ, ಅಂದರೆ ಕಾರ್ಮಿಕ ಕಾರ್ಡು ನಿಮ್ಮ ಹತ್ರ ಇದ್ದರೆ ನಿಮಗೆ ಹೆರಿಗೆ ಸೌಲಭ್ಯವಾಯ್ತೆ. ಮತ್ತು ಹೆರಿಗೆ ಆದಮೇಲೆ ನಿಮಗೆ ಸಹಾಯಧನ ಸಿಗುತ್ತೆ. ಇಪ್ಪತ್ತು ಸಾವಿರವರೆಗೂ ಸಿಗ್ಬೋದು ಅಂತ ಅಂದಾಜು ಕೊಟ್ಟವ್ರೆ. ಈಗ ಮಾಮೂಲಿ ನಾರ್ಮಲ್ ಇರೋದು ಆರು ಸಾವಿರ, ಇನ್ನೂ ಜಾಸ್ತಿ ಕೊಡ್ಬೋದು ಅಂತ ಅಂತಿದ್ರು ಕೊಟ್ಟರು ಕೊಡ್ಬೋದು ಇಪ್ಪತ್ತು ಸಾವಿರ ಗಂಟ. ಆದರೆ ಮೊದಲನೇ ಮಗು ಮತ್ತು ಎರಡನೇ ಮಗುಗೆ ನಿಮಗೆ ಹೆರಿಗೆ ಸೌಲಭ್ಯಕ್ಕೆ ದುಡ್ಡು ಕೊಡ್ತಾರೆ. ಮತ್ತು ಈಗಾಗಲೇ ನೋಂದಾಯಿತ ಮಹಿಳಾ ಕಾರ್ಮಿಕರಿಗೆ ಇಬ್ಬರು ಮಕ್ಕಳಿದ್ರೆ ಅವ್ರಿಗೆ ಈ ಸೌಲಭ್ಯಗಳು ಸಿಗಲ್ಲ. ಇಲ್ಲ ಅಂದರೆ ನಿಮಗೆ ಸಿಗುತ್ತೆ, ಒಂದು ಮತ್ತು ಎರಡನೇ ಮಗುಗೆ ಸಿಗುತ್ತೆ ಈ ಸೌಲಭ್ಯ. ಮತ್ತು ನೀವು ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ, ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇದ್ದರೆ ಅಂದರೆ ಮಗುವಿನ ಜನನ ದಿನಾಂಕದ ಆರು ತಿಂಗಳೊಳಗೆ ಸಲ್ಲಿಸಬೇಕು. ನೀವು ಮಗು ಹೆರಿಗೆ ಆದ ತಕ್ಷಣ ಆರು ತಿಂಗಳೊಳಗೆ ನೀವು ಸಲ್ಲಿಸಿದ್ರೆ ನಿಮಗೆ ಇದಕ್ಕೆ ಅರ್ಹತೆ ಇರುತ್ತೆ. ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇದ್ದರೆ ನಿಮ್ಮ ಹತ್ತಿರದ ಲೇಬರ್ ಕಾರ್ಡ್ ಆಫೀಸಲ್ಲಿ ಹೆಚ್ಚಿನ ಮಾಹಿತಿ ತಿಳ್ಕೊಬೋದು ಇದ್ರ ಬಗ್ಗೆ. ನೀವೇನಾರ ಇದಕ್ಕೆ ಹಾಕಬೇಕು ಅಂತ ಅಂದರೆ ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇತ್ತು ಅಂದರೆ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರು ತಿಳಿಸ್ಕೊಡ್ತೀನಿ. ಕಾರ್ಮಿಕರ ಸಹಾಯವಾಣಿಯ ಅದು ನಂಬರ್ ನೋಟ್ ಮಾಡ್ಕೊಳ್ಳಿ, one double five two one four. ಇದಕ್ಕೆ ಕಾಲ್ ಮಾಡಿ ನೀವು ಹೆಚ್ಚಿನ ಮಾಹಿತಿ ತಿಳ್ಕೊಬೋದು. ಎಷ್ಟು, ಏನು, ಯಾವ ಥರ ಹಾಕಬೇಕು ಪ್ರತಿಯೊಂದು ಡೀಟೇಲ್ಸು ಅವ್ರು ಮಾಹಿತಿ ಕೊಡ್ತಾರೆ. ಈ ಥರ ಮಾಡಿದ್ರೆ ನಿಮಗೆ ಹೆರಿಗೆ ಸೌಲಭ್ಯದ್ದು ಸಿಗುತ್ತೆ ಒಂದನೇ ಮಗು ಎರಡನೇ ಮಗುಗೆ. ಈ ಮಾಹಿತಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.